ಕರ್ನಾಟಕ ನಮ್ಮ ಇವತ್ತು ನಾವು ಒಂದು ಸಭೆಯನ್ನು ಸೇರಿದ್ವಿ. ಸಭೆ ಸೇರಿ ನಗರಸಭೆಯ ಒಂದು ಪೌರಾಯುಕ್ತರಿಗೆ ಭೇಟಿಯಾದೀವಿ. ನಮ್ಮ ಸಮಸ್ಯೆಗಳು ಏನಿದಾವೆ ಜಿ ಪ್ಲಸ್ ಟು ವಿಷಯ ಆಗಿ ಮತ್ತು ನಿವೇಶನ ಕುರಿತು ನಾವು ಅವರಲ್ಲಿ ವಿನಂತಿ ಮಾಡ್ಕೊಂಡಿವಿ. ಏನು ಸಮಸ್ಯೆ ಬಗೆಹರಿದ ಹಾಗೆ ಉಳಿದಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಅವ್ರ ಹತ್ರ ನಾವು ಚರ್ಚೆ ಮಾಡಿದ್ವಿ. ಅವರು ಕೂಡ ನಮಗೆ ಸ್ಪಂದಿಸಿದ್ದಾರೆ ಸಾಕಷ್ಟು ಪ್ರಮಾಣದಲ್ಲಿ. ನಾವು ಈಗ ಕೂಡ ಆ ವಿಷಯವಾಗಿ ನಾವು ಸ್ಪಂದಿಸ್ತಾ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಮತ್ತು ಅವರು ಕೂಡ ಹೇಳಿದ್ರು, ನಮ್ಮ ಶಾಸಕರು ಕೂಡ ಮೊನ್ನೆ ಸಭೆ ನಡೆದಿತ್ತು, ಅಂಥ ಸಂದರ್ಭದಲ್ಲಿ ಅವರು ಕೂಡ ಅವರು ಯಾಕೆ ಬೇಗ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ನಾನು ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ವಿಷಾದ ಮಾಡಿದ್ರು. ಅವರು ಕೂಡ ಚಿಂತನೆ ಮಾಡ್ತಾ ಇದ್ದಾರೆ, ಬೇಗ ಬೇಗ ಮಾಡಬೇಕು, ಜನರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು. ಆ ನಿಟ್ಟಿನಲ್ಲಿ ನಾವು ಇವತ್ತಿನ ದಿವಸ ಅವ್ರ ಜೊತೆ ಬಂದು ಮಾತಾಡಿದ್ವಿ. ಅವರು ನಮಗೆ ವಿಶ್ವಾಸ ಕೊಟ್ಟಿದ್ದಾರೆ. ನಿವೇಶನ ವಾ ಇದು ಜಿ ಪ್ಲಸ್ ಟೂದ ಬಾಕಿ ಉಳಿದಕ್ಕಂಥ ಮನೆಗಳನ್ನ ವೇಗವಾಗಿ ಕೊಡಿಸುವಂತದ್ದು ಮಾಡ್ತೀವಿ. ಮತ್ತು ನಿವೇಶನ ಕುರಿತೂ ಕೂಡ ಆ ನಿವೇಶನದ ಫಲಾನುಭವಿಗಳು ಏನಿದ್ದಾರೆ ಮೂರ್ ಸಾವಿರದ ನಾಲ್ಕುನೂರು ಜನರಿಗೂ ಅವ್ರಿಗೂ ನ್ಯಾಯ ಕೊಡಿಸುವಂತದ್ದು ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ಯಾರ. ಆ ನಿಮಿತ್ತವಾಗಿ ಇವತ್ತಿನ ದಿವಸ ನಮ್ಮ ಇಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಉಪಾಧ್ಯಕ್ಷರು ಅಶೋಕ್ ಪಾಟೀಲ್ ಸರ್ ಎರಡು ಮಾತನಾಡ್ಬೇಕು ಅಂತ ಹೇಳ್ಬಿಟ್ಟು ವಿನಂತಿ.
ಆಗಮಿಸಿದ ಫಲಾನುಭವಿಗಳೇ, ನಮ್ಮ ಸಮಗ್ರ ಹೋರಾಟ ಅಭಿವೃದ್ಧಿ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಈ ಈ ಸಂಬಂಧ ಈಗಾಗಲೇ ಆಶ್ರಯ ಸಭೆ ಆಗೋಕ್ಕಿಂತ ಮುಂಚೆ ಕೂಡ ನಾವು ಕಮಿಷನರ್ ಪರಿಚಯ ಮಾಡಿಕೊಂಡು ವಿಷಯ ತಿಳಿಸಿದ್ದೀವಿ. ಅದರ ನಂತರ ಅವರು ಕೂಡ ಆಶ್ರಯ ಮೀಟಿಂಗ್ದಲ್ಲಿ ಏನಾಗೈತೆ ಅನ್ನೋದು ಹೇಳಿದ್ದಾರೆ. ಈಗ ಈ ಈ ಈ ಏನು ಜಿ ಪ್ಲಸ್ ಮನೆಗಳ ಸಲುವಾಗಿ ನಾವು ಕೇಂದ್ರ ಸರ್ಕಾರದಿಂದಲೂ ಕೂಡ ಏನಾದರೂ ಸಹಾಯ ಸಹಕಾರ ಆಗ್ತದೇನೋ ಹೆಂಗೆ ಅಂತೇಳಿ ನಮ್ಮ ಎಂ ಪಿ ಅವರು ಕಾಗೇರಿ ಅವರಿಗೂ ಭೇಟಿಯಾಗಿದ್ದೀವಿ. ಅವರು ಸಹಿತ ಹೇಳಿದ್ದಾರೆ. ಇನ್ನೊಂದು ಸಲ ನಾವು ಅವ್ರಿಗೆ ಭೇಟಿ ಆಗೋದು ವಿಷಯ ಅಂದರೆ ಈ ಫಂಡ್ ಏನಾದರೂ ಇದಕ್ಕೆ ಕೊಟ್ಟರೆ ಆದಷ್ಟು ಎಲ್ಲ ಮನೆಗಳು ಆಗಲಿ ಅನ್ನುವಂಥ ಒಂದು ವಿಚಾರದಲ್ಲಿ ಪ್ರಯತ್ನ ನಮ್ಮ ನಡೆದಿದೆ. ಅದು ಈಗ ಪ್ರಹ್ಲಾದ್ ಜೋಶಿ ಅವ್ರ ಕಡೆ ರೈಲ್ವೇದಿರ್ಬೋದು, ಈ ಜಿ ಪ್ಲಸ್ ಮನೆಗಳದ್ದಿರ್ಬೋದು, ಮನವಿ ಕೊಟ್ಟು ಬಂದಿದ್ದೀವಿ. ಇನ್ನೊಂದು ಸಲ ನಾವು ಈಗ ಶಿರ್ಸಿಗೂ ಹೋಗೋರಿದ್ದೇವೆ. ಇವ್ರ ಪ್ರಯತ್ನ ಇವರು ಮಾಡಲಿ, ನಮ್ಮ ಪ್ರಯತ್ನ ಅಂದರೆ ಮೇ ಸೆಂಟ್ರಲ್ದಿಂದ ಆಗಲಿ ಸ್ಟೇಟ್ನಿಂದ ಏನಾದರೂ ಗೌರವಧನ ಅಂದರೆ ಇದು ಆದಷ್ಟು ಬೇಗ ಆಗಲಿಕ್ಕೆ ವಸತಿ ಖಾತೆ ಮಂತ್ರಿಗಳ ಕಡೆಯಿಂದ ನೀವು ಮನೆ ಮನವಿ ಮಾಡಿ ಆದಷ್ಟು ಬೇಗ ಮಾಡ್ರಿ ಅಂತ ದೇಶಪಾಂಡೆ ಸಾಹೇಬ್ರಿಗೂ ಹೇಳಿದ್ದೇವೆ. ಈ ಹಿಂದೂ ಹೇಳಿದ್ದೇವೆ, ಈಗ ಮೊನ್ನೆ ಅವರು ಚರ್ಚೆ ಮಾಡಿದಾರಂತ. ಇನ್ನೊಂದು ಸಲ ಮತ್ತೆ ಹೋಗಿ ಅವ್ರಿಗೂ ಹೇಳ್ತೇವೆ. ಅಂದ್ರೆ ಇದಕ್ಕೆ ಎಲ್ಲ ಎಲ್ಲ ಮನೆಗಳು ಆಗೋ ಸಲುವಾಗಿ ಏನಾಗಬೇಕು ಅನ್ನೋದು ನಾವು ಎಲ್ಲ ಕೂಡಿ ಪ್ರಯತ್ನ ಮಾಡ್ತೇವೆ. ಇದು ಒಂದನೇದು. ಎರಡನೇದು, ಈಗಾಗಲೇ ಇಲ್ಲಿ ಪ್ರಯತ್ನ ಏನು ನಡೆದದ ಅನ್ನೋದು ನಿಮ್ಮ ಗಮನಕ್ಕೆ ಬಂತು. ಈಗ ನೀವು ಏನು ನಿಮ್ಮ ಸಮಸ್ಯೆ ಇದೆ ಅಂತ ಹೇಳಿದ್ರಿ, ಮತ್ತು ಅಲ್ಲಿ ಉಳಿದವರಿಗೆ ಇಲ್ಲಾರ್ದವ್ರಿಗೆ ಕೊಡ್ಬೇಕನ್ನೋದು ಅದನ್ನು ಹೇಳಿದ್ದೀವಿ. ಅದು ಇಲ್ಲಿ ಪ್ರೊಸೆಸ್ ಏನಾಗುತ್ತೆ ಇದಕ್ಕೂ ಬೆನ್ನು ಹತ್ತಿರ್ತೇವೆ ನಾವು. ನಮ್ಮ ಅಕ್ರಮ್ ಖಾನ್ ಅವರು ಅಲ್ಲೇ ಆಫೀಸ್ ಮಾಡಿಬಿಟ್ಟಾರೆ, ನಿಮಗೆಲ್ಲ ಸನಿ ಆಕೈತೆ ಅಂತೇಳಿ. ನಿಮ್ದು ಏನಾದರೂ ಕುಂದು ಕೊರತೆಗಳಿದ್ರೆ ಅವ್ರಿಗೆ ಹೇಳುವಂಥ ಸ್ಥಿತಿ ಒಳಗೆ ಅಲ್ಲೇ ಆಫೀಸ್ ಐತಿ. ಅದಕ್ಕೆ ತಾವೆಲ್ಲ ಕೂಡ ಸಹಕರಿಸ್ಬೇಕು. ಇಷ್ಟೆಲ್ಲ ವ್ಯವಸ್ಥೆ ತಮಗಿದ್ದಾಗ ನಿಮ್ಮ ಮನೆಗಳ ಭದ್ರ ಮಾಡ್ಕೊಳ್ಳೋದಾಗಲಿ, ಮನೆ ಸಿಗೋದಾಗಲಿ, ನಿವೇಶನ ನಮ್ಮ ಈಗ ಕಾಮತ್ ಅವರು ಬೆನ್ನ ಹತ್ತಿರ್ತಾರೆ, ಆ ನಿವೇಶನದ ಬಗ್ಗೆನೂ ಈಗ ಚರ್ಚೆ ಆಗಿದೆ. ಇನ್ನು ಉಳಿದ ಎಂಟು ಎಕರೆ ಅಲ್ಲದೇನು ಇನ್ನೂ ಸುಮಾರು ಜಾಗ ಇದೆ ದಾಂಡೇಲಿ ಒಳಗೆ. ಆ ಜಾಗವನ್ನು ಕಮಿಷನರ್ ಕರ್ಕೊಂಡು ಹೋಗಿ ಭೇಟಿ ತೋರಿಸ್ತೇವೆ ನಾವು, ಎಷ್ಟೆಷ್ಟು ಐತೆ ಅಂತೇಳಿ. ಅದನ್ನು ಅವರು ಸರ್ವೆ ಮಾಡಲಿ, ಎಷ್ಟು ಎಕರೆ ಜಾಗ ಇದೆ ಏನು ಅನ್ನೋದು. ಆದಷ್ಟು ಹೆಚ್ಚಿನ ಸಂಖ್ಯೆ ಒಳಗೆ ಇಪ್ಪತ್ತು ಮೂವತ್ತು ಇರ್ಬೋದು, ಮೂವತ್ತು ನಲ್ವತ್ತು ಇರ್ಬೋದು, ಈ ರೇಂಜಿನಲ್ಲಿ ಪ್ಲಾಟ್ ಮಾಡಿ ಕೊಡುವಂಥ ವ್ಯವಸ್ಥೆನೂ ಕೂಡ ಮಾಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಮ್ಮದು ಹೋರಾಟ ಯಶಸ್ವಿಯಾಗಿ ನಡೆದಿದೆ. ದೊಡ್ಡ ಹೋರಾಟ. ರೈ ನಾವು ಏನಾದ್ರು ದಾಂಡೇಲಿ ರೋಕೋ ಮಾಡೋದಾಗಲಿ, ರೈಲು ಇದು ನಮ್ಮದು ಗಾಡಿಗಳು ನಿಂದ್ರಿಸುವಂಥ ರಸ್ತಾ ರೋಕೋ ಆಗಲಿ, ಇಂಥ ಏನು ಹೋರಾಟ ಮಾಡತ್ತಿಲ್ಲ ನಾವು. ಆದರೆ ಜನರಿಗೆ ಸ್ಪಂದಿಸುವಂಥ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾದ್ರೆ ನಮ್ಮದು ಯಾವುದು ನಮ್ಮದು ಅವರು ವಿಚಾರ ಮಾಡಲಿಲ್ಲ, ಅದನ್ನೇನು ಕೆಲಸ ಆಗ್ತಾ ಇಲ್ಲ ಅಂದರೆ ಅದು ಮುಂದೆ ಉಗ್ರ ಹೋರಾಟ ಮಾಡೋಣ ಅಂತ ಅದಕ್ಕೂ ನಾವು ತಯಾರಿದ್ದೀವಿ. ಅದಕ್ಕೆ ನಮ್ಮ ನಾವು ಸಮಗ್ರ ಹೋರಾಟ ಸಮಿತಿ ವತಿಯಿಂದ ಕರೆದಾಗ ನಿಮ್ಮ ಸಲುವಾಗಿ ನಾವು ಮಾಡೋದು, ಮತ್ತು ನೀವೇ ಬರ್ದಿರ ಹಂಗೆ ಆದಷ್ಟು ಅದನ್ನು ಪದೇ ಪದೇ ಹೇಳ್ತಿರ್ತೀವಿ ನಾವು. ನೀವು ಬಂದವರು ಒಂದು ನಾಲ್ಕು ನಾಲ್ಕು ಮಂದಿ ಕರ್ಕೊಂಡು ಒಂದು ನಾಲ್ಕೈದು ನೂರು ಜನ ಸೇರಿದ್ರೆ ಆದಷ್ಟು ಬೇಗ ಸೆಟ್ಲ್ ಆಕೈತಿ ಇದು. ಒಂದು ನಾಲ್ಕೈದು ನೂರು ಜನ ಸೇರಿದ್ರೆ ಸೇರಿಸೋ ಕೆಲಸ ಮಾಡಿ ಸಾಕು. ಒಂದು ನಾಲ್ಕೈದು ನೂರು ಮಂದಿ ನೀವು ನೆಕ್ಸ್ಟ್ ಅಂದ್ರೆ ಕರೆದಾಗ ಹಾ ಅದೇ ಅವ್ರಿಗೂ ಅವ್ರಿಗೂ ಎಲ್ಲ ಹೇಳತ್ತೀವಿ ನಾವು.
ಎಲ್ಲರಿಗೂ ಬರ್ತೀರಲ್ಲ, ಎಲ್ಲರಿಗೂ ಮನಿ ಅವಶ್ಯ. ನಾವ ಯಾಕೆ ಕರಿಬೇಕು? ಅವ್ರಿಗೂ ಹೊಟ್ಟಿಗೆ ಅದನ್ನ ತಿಂತಾರಲ್ಲ.
ಅವರು ಅವರು ಮತ್ತೆ ಅವ್ರು ತಿಳ್ಕೊಂಡ್ರೆ ಮತ್ತೆ ಬರ್ತಿದ್ರಲ್ಲ, ನೀವು ಸ್ವಲ್ಪ ತಿಳಿಸ್ಬೇಕ, ಹೇಳ್ಬೇಕ, ಕರ್ಕೊಂಡ್ ಬರ್ಬೇಕು.
ಬರಂಗಿಲ್ಲ ಅವ್ರ. ಅವ್ರಿಗೆ ಅರ್ಥ ಆಗ್ಬೇಕ.
ಮುಂದಿನ ಹೋರಾಟಗಳ ಯಶಸ್ವಿ ಆಗೋ ರೀತಿಯಲ್ಲಿ ನೋಡ್ರಿ, ಈಗ ಲೈಟ್ ಐತಿ, ನಾವು ಹೇಳೋದು ಬರೋಬರಿ ಐತಿ. ನೀವು ಅದಕ್ಕೆ ಸ್ಪಂದಿಸಿ ಜನರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಡು ಬಂದು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳೋಕೆ ನೀವು ಬರ್ಬೇಕಾಗತ್ತೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಈ ಎಲ್ಲ ಹೋರಾಟಗಳಿಗೆ ನಾವು ಒಂದು ಒತ್ತು ಕೊಟ್ಟು ಕೆಲಸ ಮಾಡ್ತೀವಿ. ನೀವು ಅದಕ್ಕೆ ನಮ್ಮ ಜೊತೆ ಇರಿ ಇರ್ರಿ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
G plus two G plus two ಹಾಗೂ ನಿವೇಶನ ಕುರಿತು ಏನಾದರೂ ತೊಡಕುಗಳಲ್ಲಿ ಕೇಂದ್ರ ಸರ್ಕಾರ ಈ ಒಂದು ಏನು ಎಂ ಪಿ ಇದ್ದಾರೆ, ಎಂ ಪಿ ಸರ್ಗೂ ನಾನು ಖುದ್ದಾಗಿ ನಾನು ಮಾತಾಡಿ ಅದ್ರ ಬಗ್ಗೆ ಬಗೆಹರಿಸ್ತೇವೆ, ಅದ್ರ ಬಗ್ಗೆ ನಾವು ಸ್ಪಂದಿಸ್ತೇವೆ ಅಂತ ಹೇಳ್ಬಿಟ್ಟು ಹೇಳ್ತಕ್ಕಂಥ ನಮ್ಮ ಅಶೋಕ್ ಪಾಟೀಲ್ ಸರ್ಗೆ ಧನ್ಯವಾದಗಳನ್ನು ಸಲ್ಲಿಸಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಅಕ್ರಮ್ ಖಾನ್ ಸರ್ ಒಂದೆರಡು ಮಾತನಾಡಲಿ ಅಂತ ವಿನಂತಿ ಮಾಡ್ತೀನಿ.
ಇವತ್ತು ಈ ಒಂದು ಸಭೆ ನಾವು ನಿನ್ನೆ ಸಾಯಂಕಾಲ ತುರ್ತಾಗಿ ಡಿಸಿಷನ್ ತಗೊಂಡಿದ್ದೇವೆ. ಈಗ ಯಾಕಂದ್ರೆ ಮತ್ತೆ ರಂಜಾನ್ ಬರ್ತದ, ಜನರಿಗೂ ಬರ್ಲಿಕ್ಕೆ ಕಷ್ಟ ಆಗ್ತದೆ. ಆದ್ರೆ ನಾವು ಸಭೆ ಕರೆದಿಲ್ಲ, ನಾವು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ. ನಾವು ಹೋದ ವಾರ ನಾನು ಅಶೋಕ್ ಪಾಟೀಲ್ ಹೋಗಿ ಎಂ ಪಿಗೆ ಪ್ರಹ್ಲಾದ್ ಜೋಶಿ ಅವರಿಗೆ ಭೇಟಿಯಾಗಿ ಜಿ ಪ್ಲಸ್ ಟು ಮನೆ ಬಗ್ಗೆ ಒಂದು ಅನುದಾನ ಬಿಡುಗಡೆ ಮಾಡಬೇಕು, ರೈಲ್ವೆ ಪ್ರಾರಂಭ ಮಾಡಬೇಕು ಅಂತ. ಅದೇ ರೀತಿ ಪ್ರತಿಯೊಂದು ವಿಷಯದ ಬಗ್ಗೆ ನಾವು ಹೌಸಿಂಗ್ ಬೋರ್ಡ್ ಕಮಿಷನರ್ ಹತ್ರ, ಹೌಸಿಂಗ್ ಬೋರ್ಡ್ ಇಂಜಿನಿಯರ್ಸ್ ಹತ್ರ ದಿನಕ್ಕೆ ಒಂದು ಐದಾರು ಜನಗೂ ಫೋನ್ ಮಾಡಿ ಫಾಲೋಅಪ್ ಮಾಡ್ತಾ ಇದ್ದೇವೆ. ಹಾಂ, ಈಗ ನೀವು ನಮ್ಗೆ ಹೆಂಗೆ ಫೋನ್ ಮಾಡ್ತಾ ಇದ್ದೀರಿ ಅದೇ ರೀತಿ ನಾವು ಅವರಿಗೆ ಕಂಟಿನ್ಯೂಸ್ ಫಾಲೋಅಪ್ ಇಟ್ಟೇವೆ. ಅದು ಫಾಲೋಅಪ್ ಇಟ್ಟರೆ ಆಗ್ತದೆ ಅಂತ ಹೇಳಿ ಇಲ್ಲ. ಇವತ್ತು ಮೀಟಿಂಗ್ ಮಾಡೇವೆ, ನಾಳೆ ಮನೆ ರೆಡಿ ಆಗ್ತದೆ ಅಂತ ಹೇಳಿ ಅದು ತಪ್ಪು. ನಮ್ಮಂಥ ಮೂರ್ಖರಿಲ್ಲ ಅಂತ ಹೇಳಿ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲಿವರೆಗೆ ನಿಮ್ಗೆ ಹ್ಯಾಂಡ್ ಓವರ್ ಆಗುದಿಲ್ಲ ಅಲ್ಲಿವರೆಗೆ ನೀವು ನಂಬೇಡ್ರಿ. ಈಗ ಹೇಳಿದಾರೆ ಅವರು ಮಾಡ್ತೇವೆ.